ರಮೇಶ್ ಲಾನ್ ನಲ್ಲಿರುವ ಉಯ್ಯಾಲೆಯ ಮೇಲೆ ಕುಳಿತುಕೊಂಡು ಲ್ಯಾಪ್ಟಾಪ್ ನಲ್ಲಿ ವರ್ಕ್ ಮಾಡ್ಕೋತಾ ಇರುವಾಗ ಮಾಡರ್ನ್ Anamika ರಮೇಶ್ ಸೆಲ್ ತೆಗೆದುಕೊಂಡು ಅವನ ಹತ್ರಕ್ಕೆ ಬರ್ತಾಳೆ. ರಾಮ್, ಊರಿಂದ ಆಂಟಿ ಫೋನ್ ಮಾಡಿದ್ದಾರೆ ಎಂದು ಹೇಳಿ ಫೋನ್ ಕೊಟ್ಟು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹೇಳು ಮಮ್ಮಿ. ಮಗು ರಮೇಶು. ಏನ್ ಮಮ್ಮಿ? ನಿನ್ ಜೊತೆ ಮಾತಾಡ್ಬೇಕು ಅಂತ ಫೋನ್ ಮಾಡ್ದೆ ಕಣೋ. ಮಾತಾಡು ಮಮ್ಮಿ. ರಮೇಶು, ನೀನು ಸಿಟಿಯಿಂದ ಸೊಸೆನ ಮಕ್ಕಳನ್ನ ಕರ್ಕೊಂಡು ನಮ್ಮೂರಿಗೆ ಬರ್ಬೇಕು ಎಂದು ಶಾರದಾ ಹೇಳುತ್ತಲೇ ರಮೇಶ್ ಸ್ವಲ್ಪ ಬೆಚ್ಚಿ ಬೀಳುತ್ತಾನೆ. ಈಗ ಏನಕ್ಕೆ ಮಮ್ಮಿ? ಮೊನ್ನೆನೆ ದಸರಾ ಆಗೋಯ್ತಲ್ಲ, ದೀಪಾವಳಿ ಕೂಡ ನಾಳೆಗಾಗೋಗುತ್ತೆ. ಈಗ Anamika ಮಕ್ಕಳು ಏನಕ್ಕೆ ಹೇಳು? ದೀಪಾವಳಿ ಆದ್ಮೇಲೆ ಕಾರ್ತಿಕ ಮಾಸ ಶುರುವಾಗುತ್ತೆ ಮಗನೇ. ಅಂದ್ರೆ ಬರ್ಲಿ ಮಮ್ಮಿ, ಕಾರ್ತಿಕ ಮಾಸ ಶುರುವಾದ್ರೆ ಸಿಟಿಯಲ್ಲಿರುವ Anamika ಬಂದು ಕಾರ್ತಿಕ ದೀಪ ಹಾಡ ಹೇಳ್ಬೇಕಾ ಏನೋ? ಮಕ್ಕಳು ಹರೀಶ್ ಬಾಬಿರು ಬಂದು ಗಲಾಟೆ ಮಾಡ್ಬೇಕಾ? ಇಲ್ವಲ್ಲ, ಮೊದಲೇ ನನಗೆ ಆಫೀಸಲ್ಲಿ ಹೆವಿ ವರ್ಕ್ ಇದೆ ಮಮ್ಮಿ. ಅದಲ್ಲ ಕಣ ಮಗನೇ, ನಾನ್ ಹೇಳೋದ್ ಕೇಳ್ತೀಯಾ? ಹೇಳು ಮಮ್ಮಿ. ನೀನು ಸೊಸೆ ಪ್ರೇಮಿಸ್ಕೊಂಡು ಮದುವೆ ಮಾಡ್ಕೊಂಡಿದ್ದೀರಾ ಅಂತ ನಾನು ನಿಮ್ಮಪ್ಪ ಕೋಪ ಮಾಡ್ಕೊಂಡ್ರೆ ಇಬ್ಬರು ಮಕ್ಕಳು ಹುಟ್ಟುತ್ತಾನೆ ಇರ್ಲಿಲ್ಲ, ಬರ್ತಾನೆ ಇರ್ಲಿಲ್ಲ. ಕಡೆಗೆ ನಾವೇ ಒಂದು ಮೆಟ್ಟಿಲಿಳಿದ್ವಿ, ಬಾ ಅಂತ ಹೇಳಿದ್ವಿ. ಮೊನ್ನೆ ದಸರಾಕ್ಕೆ ಬಂದ್ರಿ, ಮೂರು ದಿನ ಇದ್ರಿ. ಇದೆಲ್ಲ ಈಗ ಏನಕ್ಕೆ ಮಮ್ಮಿ? ಮಗು ರಮೇಶು, ಆ ಮೂರು ದಿನ ಮನೆಯೆಲ್ಲ ಬಹಳ ಸಂಭ್ರಮವಾಗಿತ್ತು ಕಣೋ. ನಾವು ಮಕ್ಕಳನ್ನ ಮುದ್ದಾಡಿದ್ದು ಸಾಕಾಗ್ಲಿಲ್ಲ. ಸೊಸೆ ಜೊತೆ ಸರಿಯಾಗಿ ಕೂಡ ಮಾತಾಡಿಲ್ಲ. ಅದು ಅಲ್ಲದೆ ಸೊಸೆ ಸರಿಯಾಗಿ ಪೂಜೆ ಕೂಡ ಮಾಡಿಲ್ಲ. ಅದಕ್ಕೆ ಈ ಕಾರ್ತಿಕ ಮಾಸವೆಲ್ಲ ನನ್ನ ಹತ್ರನೇ ಇದ್ರೆ ಪೂಜಾ ಪದ್ಧತಿ ಕಲಿಸ್ತೀನಿ. ಯಾವ ದಿನ ಯಾವ ದೇವರಿಗೆ ಪೂಜೆ ಮಾಡ್ಬೇಕು ವಿವರವಾಗಿ ಹೇಳ್ತೀನಿ. ಅಂದ್ರೆ ಈಗ ಆ ಪೂಜೆ ಬಗ್ಗೆ ಏನಕ್ಕೆ ಮಮ್ಮಿ? ಬೇಕು ಕಣೋ, ನಮ್ಮ ಮನೆಗೆ ಬಂದ ಸೊಸೆ ಪೂಜೆ ಬಗ್ಗೆ ಖಚಿತವಾಗಿ ತಿಳ್ಕೋಬೇಕು. ಆಗಲೇ ಅವಳಿಗೆ ಬರುವ ಸೊಸೆಗೆ ವಿವರವಾಗಿ ಹೇಳ್ಬೋದು. ಅದಕ್ಕೆ ಸೊಸೆನ ಮಕ್ಕಳನ್ನ ಒಂದು ತಿಂಗಳಕ್ಕೆ ಸರಿ ಹೋಗುವ ಬಟ್ಟೆ ಕೊಟ್ಟು ಕಳಿಸು, ಇಲ್ಲೇ ಇರ್ತಾರೆ. ಅಮ್ಮೋ ಮಮ್ಮಿ, ಒನ್ ಮಂತ ನಾನು ಅನಾಮಿಕಳನ್ನ ಕೇಳಿ ನಿಂಗೆ ಫೋನ್ ಮಾಡ್ತೀನಿ. ಸರಿ ಕಣೋ ಮಗನೇ, ಸೊಸೆ ಜೊತೆ ಮಾತಾಡಿ ಸೊಸೆ ಮೊಮ್ಮಗಳು ಮೊಮ್ಮಕ್ಕಳನ್ನ ನಮ್ಮ ಹತ್ರಕ್ಕೆ ಬರ್ತಾ ಇದ್ದಾರೆ ಅನ್ನುವ ಶುಭವಾರ್ತೆ ಹೇಳು. ನಿನ್ನ ಫೋನ್ಗಾಗಿ ಎದುರು ನೋಡ್ತಾ ಇರ್ತೀವಿ ಎಂದು ಹೇಳಿ ಶಾರದಾ ಫೋನ್ ಇಡುತ್ತಾಳೆ. ಆಗಲೇ ಅಲ್ಲಿಗೆ ಪ್ರಸಾದ್ ಬರುತ್ತಾನೆ. ಸಿಟಿ ಸೊಸೆನ ಏನಕ್ಕೆ ಶಾರದಾ ಕಷ್ಟ ಕೊಡ್ತೀಯಾ? ಆದ್ರೂ ಸೊಸೆ ಕಲ್ತ್ಕೊಂಡು ಈಗ ಏನ್ ಮಾಡ್ತಾಳೆ ಅಂತ. ಸೊಸೆಗೆ ನಿನ್ಗಿರುವಷ್ಟು ಸಹನೆ ಇಲ್ಲ. ಮೊನ್ನೆ ದಸರಾ ಬಂದಾಗ ನೋಡ್ದೆ ಅಲ್ಲ, ಯಾವ ಕೆಲಸನೂ ಸರಿಯಾಗಿ ಮಾಡಲಾರ್ದೆ ಹೋದ್ಲು. ನಿಮ್ಗೆ ಏನು ಗೊತ್ತಿಲ್ಲ, ನೀವೇನೋ ಮಾತಾಡ್ದೇ ಇರಿ. ಹಾ, ನೀನು ಯಾವಾಗ ನನ್ ಮಾತ್ ಕೇಳ್ದೆ ಅಂತ ಈಗ ಕೇಳ್ಬೇಕು, ನಿನ್ನಿಷ್ಟ, ನಡೆಸು ಬಿಡು ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ರಮೇಶ್ ಕಿಚನ್ ನಿಲ್ಲುವ ಅನಾಮಿಕಳ ಹತ್ರಕ್ಕೆ ಬರ್ತಾನೆ. What Ram, aunty ಏನಕ್ಕೆ ಫೋನ್ ಮಾಡಿದ್ರು? ನೀನು ಮಕ್ಕಳು ಊರಿಗೆ ಹೋಗ್ಬೇಕು ಅನೋ, ಮತ್ತೆ ನೀನೆಲ್ಲಿರ್ತೀಯ?
ಇಲ್ಲೇ ಇರ್ತೀನಿ. ನೀನು ಮಕ್ಕಳು ಊರಿಗೆ ಹೋಗಿ. ರಾಮ್, ನೀನು ಬಂದ್ರೆ ನಾವು ಊರಿಗೆ ಹೋಗ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಅದಲ್ಲ ಅನು, ನನಗೆ ಆಫೀಸಲ್ಲಿ ವರ್ಕ್ ಇರುತ್ತಲ್ಲ, ಮತ್ತೆ ಮಕ್ಕಳಿಗೆ ಸ್ಟಡಿ ಇರುತ್ತಲ್ಲ. ಒನ್ ಮಂತ್ ಏನೂ ಆಗಲ್ಲ ಅನು, ನಾನು ಸ್ಕೂಲ್ ಟೀಚರ್ ಹತ್ರ ಮಾತಾಡ್ತೀನಿ, ಆನ್ಲೈನ್ ಕ್ಲಾಸ್ ಇದ್ರೆ ತಗೊಳ್ಳಿ ಅಂತ ಹೇಳ್ತೀನಿ. ನೀವು ಕೂಡ one month work from home ಮಾಡ್ತೀನಿ ಅಂತ ಹೇಳಿ. ಆದ್ರೂ ಆಂಟಿ ಈಗ ಏನಕ್ಕೆ ನಮ್ಗೆ ಊರಿಗೆ ಬಾ ಅಂತ ಹೇಳ್ತಾ ಇದ್ದಾರೆ? ಕಾರ್ತಿಕ ಮಾಸ ಸ್ಟಾರ್ಟ್ ಆಗಿದೆ ಅಲ್ವಾ, ಈಗ ಊರಿಗೆ ಹೋಗಿ ಪೂಜೆ ವ್ರತ ಎಲ್ಲ ಮಾಡ್ಬೇಕಾ? ಅದು ನಂಗೆ ಗೊತ್ತಿಲ್ಲ ಅನು, ಮಮ್ಮಿ ಬಹಳ ರಿಕ್ವೆಸ್ಟ್ ಮಾಡ್ತಾ ಇದ್ದಾಳೆ, ಹೋಗೋಣ. ಸರಿ ರಾಮ್, ನಾನು ಇಷ್ಟು ವರ್ಷದ ನಂತರ ಭೇಟಿಯಾಗಿದ್ವೆಲ್ಲ, ಹೋಗ್ತೀನಿ ಬಿಡು ಎಂದು Anamika ಕೂಡ ಒಪ್ಪಿಕೊಂಡಿದ್ದರಿಂದ ರಮೇಶ್ ಸಂತೋಷ ಪಡುತ್ತಾನೆ. ತನ್ನ ತಾಯಿಗೆ ಫೋನ್ ಮಾಡಿ, ಮಮ್ಮಿ Anamika ಒಪ್ಕೊಂಡಿದ್ದಾಳೆ, ಮಕ್ಕಳ ಸ್ಕೂಲ್ ಟೀಚರ್ ಹತ್ರ ಮಾತಾಡಿ ಹೊರಡ್ತೀವಿ ಎಂದು ಹೇಳಿದಾಗ ಶಾರದಾ ಆನಂದ ಪಡುತ್ತಾಳೆ. ಮಗು ರಮೇಶು, ಈಗಲೇ ನೀನು ಮಕ್ಕಳ ಸ್ಕೂಲ್ಗೆ ಹೋಗಿ ಅವರ ಟೀಚರ್ ಜೊತೆ ಮಾತಾಡು. ಹಾಗೆ ಮಮ್ಮಿ, ನಾವು ಬರ್ತಾ ಇದ್ದೀವಿ ಅಂತ ಅಪ್ಪಂಗೆ ಹೇಳು. ಹೇಳ್ತೀನಪ್ಪ ಎಂದು ಹೇಳಿ ಶಾರದಾ ಫೋನ್ ಇಟ್ಟು ಸಂತೋಷ ಪಡುತ್ತಾಳೆ. ಇನ್ನು ರಮೇಶ್ ಕಾರಿನಲ್ಲಿ ಹೊರಟು ಭವ್ಯ ಹರೀಶ್ ಓದ್ಕೋತಾ ಇರುವ ಸ್ಕೂಲ್ಗೆ ಬರ್ತಾನೆ. ಪ್ರಿನ್ಸಿಪಾಲ್ ಜೊತೆ ಮಾತಾಡ್ತಾ ಇರ್ತಾನೆ. ಹಾಗಾದ್ರೆ ಹೇಗೆ ಹೇಳಿ, ಮಕ್ಕಳಿಗೆ ಈಗ ಎಕ್ಸಾಮ್ಸ್ ಇರುತ್ತಲ್ವಾ ಎಂದು ಪ್ರಿನ್ಸಿಪಾಲ್ ಅನ್ನುತ್ತಾ ಇದ್ದರೆ ರಮೇಶ್ ಏನೋ ಒಂದು ಸಮಾಧಾನ ಹೇಳ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾನೆ. ಇಬ್ಬರು ಸುಮಾರಾಗಿ ಒಂದು ಹತ್ತು ನಿಮಿಷ ಮಾತನಾಡಿದ ನಂತರ ಪ್ರಿನ್ಸಿಪಾಲ್ ಪರ್ಮಿಷನ್ ಕೊಡುತ್ತಾಳೆ. ರಮೇಶ್ ಹರೀಶ್ ಭವ್ಯರನ್ನು ಸ್ಕೂಲಿಂದ ಕರೆದುಕೊಂಡು ಕಾರಲ್ಲಿ ಮನೆಗೆ ಹೊರಡುತ್ತಾನೆ. ಮನೆ ಹತ್ರ Anamika ಮಕ್ಕಳ ಬಟ್ಟೆ, ತನ್ನ ಬಟ್ಟೆ ಲಗೇಜ್ ಬ್ಯಾಗ್ ಅಲ್ಲಿ ತುಂಬಿಸಿರ್ತಾಳೆ. ರಾಮ್ ಡ್ರೆಸ್ಸು, ನನ್ ಸೀರೆ ಇಟ್ಕೊಂಡಿದ್ದೀನಿ, ಮಕ್ಕಳ ಬಟ್ಟೆಗೆ ಕೂಡ ಎಲ್ಲ ಇಟ್ಕೊಂಡಿದ್ದೀನಿ ಎಂದು ರಮೇಶ್ ಮಕ್ಕಳಿಗಾಗಿ ಎದುರು ನೋಡ್ತಾ ಇರ್ತಾಳೆ Anamika. ಸ್ವಲ್ಪ ಹೊತ್ತಿಗೆ ರಮೇಶ್ ಮಕ್ಕಳನ್ನು ಕರೆದುಕೊಂಡು ಮನೆಗೆ ಬರುತ್ತಾನೆ. ಕಾರ್ ಹಾರ್ನ್ ಮಾಡುತ್ತಾನೆ. ರಾಮ್ ಮಕ್ಕಳನ್ನು ಕರ್ಕೊಂಡು ಬಂದ ಹಾಗಿದೆ ಎಂದು Anamika ಹೊರಗೆ ಕಾರಿನ ಹತ್ರಕ್ಕೆ ಬರ್ತಾಳೆ. ರಮೇಶ್ ಅನಾಮಿಕಳನ್ನು ನೋಡಿ, ಅನು ಲಗೇಜ್ ಬ್ಯಾಗ್ ಹೋಗಿ ತಗೊಂಬ ರಾಮ್, ಅದು ಬಹಳ ಭಾರವಾಗಿದೆ ಎಂದು ಕಾರಲ್ಲಿ ಕೂತ್ಕೋತಾಳೆ. ರಮೇಶ್ ಹೋಗಿ ಲಗೇಜ್ ಬ್ಯಾಗ್ ಅನ್ನ ತಂದು ಕಾರಲ್ಲಿಡುತ್ತಾನೆ. ಮನೆ ಕೆಲಸದವಳು ಕಮಲಳಗೆ ಮನೆ ಬೀಗ ಕೊಟ್ಟು ಕಾರಲ್ಲಿ ಅವರು ಹೊರಡುತ್ತಾರೆ. ಎರಡು ಮೂರು ಗಂಟೆ ಕಳೆದ ನಂತರ ಶಾರದಾ ದಂಪತಿಗಳು ಇರುತ್ತಿರುವ ದೊಡ್ಡ ಮಣ್ಣಿನ ಮುಂದೆ ಕಾರು ನಿಲ್ಲುತ್ತೆ. ಕಾರ್ ಇಳಿದವರನ್ನು ನೋಡಿ ಶಾರದಾ ದಂಪತಿಗಳು ಎಷ್ಟೋ ಸಂತೋಷ ಪಡುತ್ತಾರೆ. ಚೆನ್ನಾಗಿದ್ಯಾ ಅಜ್ಜಿ? ಹೇಗಿದ್ಯಾ ತಾತಯ್ಯ? ಚೆನ್ನಾಗಿದ್ದೀನಿ ತಾಯಿ, ನೀನ್ ಹೇಗಿದ್ದೀಯಾ? ಫೈನ್ ತಾತಯ್ಯ ಎಂದು ಮಕ್ಕಳ ಜೊತೆ ಮಾತನಾಡಿ ಮನೆಯೊಳಗೆ ಹೋಗುತ್ತಾರೆ. ಮಾತನಾಡಿಕೊಳ್ಳುತ್ತಾ ಆ ದಿನ ಎಲ್ರೂ ಊಟ ಮಾಡ್ತಾ ಇರ್ತಾರೆ. ಆಗ ಶಾರದಾ, ಸೊಸೆ, ನಾಳೆಯಿಂದ ಕಾರ್ತಿಕ ಮಾಸ ಶುರುವಾಗುತ್ತೆ. ನೀನು ಬೆಳಿಗ್ಗೆನೆ ಎದ್ದು ಮನೆ ಮುಂದೆ ನೀರು ಚೆಲ್ಲಿ ರಂಗೋಲಿ ಇಡಬೇಕು. ಆಮೇಲೆ ಮನೆಯೆಲ್ಲ ಗುಡಿಸಿ ಒದ್ದೆ ಬಟ್ಟೆಯಲ್ಲಿ ಒರೆಸ್ಬೇಕು ಆಮೇಲೆ ಎಂದು ಶಾರದಾ ಹೇಳುತ್ತಾ ಇರುತ್ತಾಳೆ. Anamika ಅಯೋಮಯದಿಂದ ನೋಡ್ತಾ ಇರ್ತಾಳೆ. ರಮೇಶ್ ಮುಸಿ ಮುಸಿ ನಗುತ್ತಾ ಇರುತ್ತಾನೆ. ಅತ್ತೆ, ನೀವೇನ್ ಹೇಳ್ತಾ ಇದ್ದೀರಾ, ನನಗೇನು ಅರ್ಥವಾಗ್ತಾ ಇಲ್ಲ.
ದುಃಖ ಪಡಬೇಡ Anamika, ಮಮ್ಮಿ ಎಲ್ಲವನ್ನು ವಿವರವಾಗಿ ಹೇಳ್ತಾಳೆ. ಹೌದು ಸೊಸೆ, ನಾನ್ ಹೇಳೋದು ಅರ್ಥವಾಗ್ತಾ ಇಲ್ವಲ್ಲ. ಒಂದು ಕೆಲ್ಸ ಮಾಡು, ಈಗ ತಿಂದು ಹೋಗಿ ಮಲ್ಕೋ, ನಾನೇ ಬೆಳಿಗ್ಗೆ ಮೂರ್ ಗಂಟೆಗೆ ಎಬ್ಬಿಸ್ತೀನಿ. ಏನತ್ತೆ, ಮಿಡ್ ನೈಟ್ ಮೂರ್ ಗಂಟೆಗೆ ನಿದ್ರೆಯಿಂದ ಎಬ್ಬಿಸ್ತೀರಾ? ಆಗ ನಾನೆದ್ದು ಏನ್ ಮಾಡ್ಬೇಕು ಅತ್ತೆ? ನಾನ್ ಹೇಳ್ತೀನಿ ಕಣೆ ಸೊಸೆ, ನಾಳೆ ಮಾತ್ರ ಹತ್ರ ನಿಂತು ಎಲ್ಲ ಕೆಲಸ ನಿನ್ ಹತ್ರ ಮಾಡಿಸ್ತೀನಿ. ಆ ನಂತರ ದಿನದಿಂದ ಎಲ್ಲ ಕೆಲಸ ನೀನೇ ಮಾಡ್ಕೋಬೇಕು ಎಂದು ಹೇಳುತ್ತಲೇ Anamika ಏನೋ ಮಾತನಾಡದೆ ಅಲ್ಲಿಂದ ರೂಮ್ ಒಳಗೆ ಹೋಗಿ ಟೆನ್ಷನ್ ಪಡ್ತಾ ಇರ್ತಾಳೆ. ಆಗಲೇ ಅಲ್ಲಿಗೆ ರಮೇಶ್ ಬರ್ತಾನೆ. ಏನಾಯ್ತು ಅನು? ರಾಮ್, ಅತ್ತೆ ಹೇಳಿದ್ದು ನನ್ಗೇನು ಅರ್ಥವಾಗ್ತಾ ಇಲ್ಲ. ಬೆಳಿಗ್ಗೆನೆ ಮಮ್ಮಿ ಹತ್ರ ನಿಂತು ತೋರಿಸ್ತೀನಿ ಅಂದಿದ್ದಾಳಲ್ಲ, ಮಲ್ಕೋ ಎಂದು ಹೇಳಿ ರಮೇಶ್ ಮಲಗುತ್ತಾನೆ. Anamika ಆಲೋಚಿಸುತ್ತಾ ಹನ್ನೆರಡು ಗಂಟೆಗೆ ಮಲಗುತ್ತಾಳೆ. ಸಮಯ ಹಾಗೆ ಕಳೆದು ಹೋಗುತ್ತಾ ಇರುತ್ತದೆ. ರಾತ್ರಿ ಮೂರು ಗಂಟೆಗೆ ಶಾರದಾ ನಿದ್ರೆಯಿಂದೇಳುತ್ತಾಳೆ. ಮಗ ಸೊಸೆ ರೂಮಿನ ಹತ್ರ ಬರ್ತಾಳೆ. ಗಟ್ಟಿಯಾಗಿ ಬಾಗಿಲ ಮೇಲೆ ಹೊಡೆಯುತ್ತಾಳೆ. ಆ ಸೌಂಡ್ಗೆ Anamika ಎದ್ದು ಬಾಗಿಲು ತೆಗೆಯುತ್ತಾಳೆ. ನಿದ್ದೆ ಮಪ್ಪಿನಲ್ಲಿರುವ Anamika, ಏನಾಯ್ತತ್ತೆ? ಮೂರಾಗ್ತಾ ಇದೆ ಸೊಸೆ, ಬಾ, ಮಾಡಬೇಕಾದ ಕೆಲ್ಸದ ಬಗ್ಗೆ ಹೇಳ್ತೀನಿ ಅಂದೆ ಅಲ್ಲ. ತಪ್ಪಲ್ವಾ ಅತ್ತೆ? ತಪ್ಪಲ್ಲ ಸೊಸೆ, ಈ ದಿನದಿಂದ ಕಾರ್ತಿಕ ಮಾಸ ಶುರುವಾಗಿ ಹೋಗಿದೆ ಎಂದು ಅನಾಮಿಕಳನ್ನು ಕರೆದುಕೊಂಡು ಮನೆ ಹೊರಗೆ ಬರುತ್ತಾಳೆ. ಚಳಿಯಾಗುತ್ತಾ ಇರುತ್ತದೆ. ಅಬ್ಬಾ ಅತ್ತೆ, ಚಳಿಯಾಗ್ತಾ ಇದೆ. ತಪ್ಪಲ್ಲ ಸೊಸೆ, ಅಲ್ನೋಡು, ಆ ಮೂಲೆಯಲ್ಲಿ ಸಗಣಿ ಬುಟ್ಟಿ ಇದೆ, ಅದು ತೆಗೆದುಕೋ ಎಂದು ಹೇಳುತ್ತಲೇ Anamika ನಿಧಾನವಾಗಿ ಸಗಣಿ ತಟ್ಟೆ ಹತ್ರ ಬರ್ತಾಳೆ. ಆ ಬುಟ್ಟಿಯನ್ನು ಹಿಡ್ಕೊತಾಳೆ. ವಾಸನೆ ಬರುತ್ತೆ. అయిಷ್ಟದಿಂದ ಮುಖವಿಡುತ್ತಾಳೆ. ಅನಾಮಿಕಳನ್ನು ಕರೆದುಕೊಂಡು ಶಾರದಾ ಹಸುಗಳ ಕೊಟ್ಟಿಗೆ ಹತ್ರ ಬರ್ತಾಳೆ. Anamika ಸಗಣಿಯನ್ನು ತೆಗೆದು ಬುಟ್ಟಿಯೊಳಗೆ ಹಾಕಿಕೊಳ್ಳುತ್ತಾಳೆ. ಆ ನಂತರ ಮನೆ ಮುಂದಕ್ಕೆ ಬಂದು ಸಗಣಿ ನೀರು ಚೆಲ್ಲುತ್ತಾಳೆ. ಈಗ ರಂಗೋಲಿ ಹಾಕು ಸೊಸೆ, ಇನ್ನು ತಪ್ಪಲ್ಲ ಎಂದು Anamika ಚಳಿಗೆ ನಡುಗುತ್ತಲೇ ರಂಗೋಲಿ ಇಡುತ್ತಾಳೆ. ಆದರೆ ಅದು ರಂಗೋಲಿಯಾಗಿರದೆ ಹುಚ್ಚುಗೀಟುಗಳ ಹಾಗೆ ಇರುತ್ತೆ. ಶಾರದಾ ಅನಾಮಿಕಳ ಜೊತೆ ರಂಗೋಲಿ ಚೆನ್ನಾಗಿ ಬರುವವರೆಗೂ ಹಾಕಿಸುತ್ತಾನೇ ಇರುತ್ತಾಳೆ. ಸ್ವಲ್ಪ ಸಮಯದ ನಂತರ ಅತಿ ಕಷ್ಟದಿಂದ ಚಂದದ ರಂಗೋಲಿಯನ್ನಾದ್ರೂ ಹಾಕುತ್ತಾಳೆ Anamika. ಸೊಸೆ, ಈಗ ಹೋಗಿ ಮನೆ ಗುಡಿಸಿ ಮನೆ ಒರೆಸು ಎಂದು ಅನಾಮಿಕಳನ್ನು ಕರೆದುಕೊಂಡು ಮನೆಯೊಳಗೆ ಬರುತ್ತಾಳೆ. ಅನಾಮಿಕಳ ಕೈಯಿಂದ ಮನೆ ಕೆಲಸ ಮಾಡಿಸುತ್ತಾ ಇರುತ್ತಾಳೆ. ನೀರಸವಾಗಿ Anamika ಕೆಲಸ ಎಲ್ಲ ಮಾಡ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ, ಸೊಸೆ, ಈಗ ಮನೆ ಕೆಲಸ ಆಗಿ ಹೋಯ್ತು, ಹೋಗಿ ತಣ್ಣನೆ ನೀರಿಂದ ಸ್ನಾನ ಮಾಡು. ವಾಟ್ ಅತ್ತೆ, ಕೂಲ್ ವಾಟರ್ ಇಂದ ನಾನು ಸ್ನಾನ ಮಾಡ್ಬೇಕಾ? ನೋ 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 ನೋ, ನನ್ನಿಂದ ಆಗಲ್ಲ ಅತ್ತೆ, ನಾನು ಯಾವತ್ತೂ ಚಳಿಗಾಲದಲ್ಲಿ ಕೂಲ್ ವಾಟರ್ ಇಂದ ಸ್ನಾನನೇ ಮಾಡಿಲ್ಲ. ಇದು ಕಾರ್ತಿಕ ಮಾಸ ಸೊಸೆ, ತಪ್ಪಲ್ಲ, ಮಾಡ್ಬೇಕು ಎಂದು ಹೇಳಿ ಅನಾಮಿಕಳ ಹತ್ತಿರ ತಣ್ಣನೆಯ ನೀರಿನಿಂದಲೇ ಸ್ನಾನ ಮಾಡಿಸುತ್ತಾಳೆ. Anamika ನಡುಗುತ್ತಾ ಹೊಸ ಸೀರೆ ಉಟ್ಟುಕೊಂಡು ಅತ್ತೆ ಹತ್ತಿರ ಬರುತ್ತಾಳೆ. ಆಗೋಯ್ತಾ ಅತ್ತೆ? ಇನ್ನೂ ಇಲ್ಲ ಸೊಸೆ, ಮನೆ ಮುಂದೆ ದೀಪವಿಡಬೇಕು. ಕ್ಯಾಂಡಲ್ಸ್ ಎಲ್ಲಿದೆ ಅತ್ತೆ? ಕ್ಯಾಂಡಲ್ಸ್ ದೀಪ ಅಲ್ಲಮ್ಮ ಎಂದು ಹೇಗೆ ದೀಪವಿಡಬೇಕು ಶಾರದಾ ಹೇಳುತ್ತಾಳೆ. Anamika ಅತಿ ಕಷ್ಟದಿಂದ ದೀಪವಿಡುತ್ತಾಳೆ.
ಸೊಸೆ, ನೀನು ಬಹಳ ಒಳ್ಳೆಯವಳು, ಹೇಳಿದ ಕೆಲಸವನ್ನ ಚೆನ್ನಾಗಿ ಮಾಡಿದ್ಯಾ. ಈ ದಿನದಿಂದ ನೀನು ಒಂದು ತಿಂಗಳವರೆಗೂ ಒಂದು ಹೊತ್ತೇ ಊಟ ಮಾಡ್ಬೇಕು. ಅತ್ತೆ, ನಿಮ್ಗೆ ಕೈ ಮುಗಿತೀನಿ, ಒಂದು ಹೊತ್ತು ಊಟ ಮಾಡಿ ಮತ್ತೆ ಈ ಟೈಮ್ ವರೆಗೂ ಇರ್ಬೇಕು ಅಂದ್ರೆ ನನ್ನಿಂದಾಗಲ್ಲ. ಹಾಗೆ ಅನ್ಬಾರ್ದು ಸೊಸೆ ಎಂದು ಕಾರ್ತೀಕ ಮಾಸದ ವಿಶಿಷ್ಟತೆ ಬಗ್ಗೆ ದೊಡ್ಡದಾಗಿ ಸೊಸೆಗೆ ಅರ್ಥವಾಗುವ ಹಾಗೆ ಹೇಳುತ್ತಾಳೆ ಅತ್ತೆ. ಕಾರ್ತೀಕ ಮಾಸದಲ್ಲಿ ಇಷ್ಟೆಲ್ಲ ಅರ್ಥವಿದೆಯಾ ಅತ್ತೆ? ನಾಳೆಯಿಂದ ನಾನು ನೀವ್ ಹೇಳಿದ ಹಾಗೇನೆ ಭಕ್ತಿಯಿಂದ ಮಾಡ್ತೀನಿ ಎಂದು ಹೇಳಿ Anamika ಮಾರನೇ ದಿನದಿಂದ ಎಷ್ಟೋ ಭಕ್ತಿಯಿಂದ ಕಾರ್ತೀಕ ಮಾಸ ಪೂರ್ತಿ ಮಾಡ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಸಿಟಿಯಲ್ಲಿ ಒಂದು ಸೆಂಟರ್ ಅಲ್ಲಿ Anamika ಕೇಕ್ ಶಾಪ್ ಅನ್ನು ರನ್ ಮಾಡ್ತಾ ಇರ್ತಾಳೆ. ಕೌಂಟರ್ ಹತ್ರ ಕೂತ್ಕೊಂಡು ಕೇಕ್ ಆಗಿ ಯಾರೋ ಒಬ್ರು ಬರ್ತಾರೆ ಅಂತ ಆಸೆಯಿಂದ ನೋಡ್ತಾ ಇರುವ ಅನಾಮಿಕಳಿಗೆ ಅತ್ತೆ ಶಾರದಾ ಒಳಗಡೆಗೆ ಬರೋದು ಕಾಣಿಸುತ್ತೆ. ಅತ್ತೆ, ಅವರು ಮಾವಯ್ಯ ಮನೆ ಹತ್ರನೇ ಇದ್ದಾರಾ? ಇಲ್ಲ ಸೊಸೆ, ಶಾಪ್ ಹತ್ರಕ್ಕೆ ಬೈಕ್ ಮೇಲೆ ಹೊರಟ್ರು. ನಾನು ಮಾತ್ರ ದಿನದ ಹಾಗೆ ಈ ದಿನ ಕೂಡ ಆಟೋದಲ್ಲಿ ಬಂದೆ. ಹೌದು ಸೊಸೆ, ಮುಕುಂದ ಫೋನ್ ಮಾಡಿದ್ನಾ? ಇಲ್ಲ ಅತ್ತೆ, ನನ್ಗೆ ಯಾವ ಫೋನು ಮಾಡಿಲ್ಲ. ಭವಿಷ್ಯ ಮಾವಯ್ಯನಿಗಾಗ್ಲಿ ಅವ್ರಿಗಾಗ್ಲಿ ಫೋನ್ ಮಾಡಿರ್ಬೋದು. ನಾವು ಮನೇಲಿರುವವ್ರಿಗೂ ಮುಕುಂದನಿಂದ ಎಂತಹ ಫೋನು ಬಂದಿಲ್ಲ ಸೊಸೆ. ಒಂದು ವೇಳೆ ಡೈರೆಕ್ಟ್ ಆಗಿ ಶಾಪ್ ಹತ್ರಕ್ಕೆ ಬಂದಿದ್ದಾನೆ ಅಂದ್ಕೊಂಡ್ವಿ, ಬರ್ಲಿಲ್ವಲ್ಲ ಅತ್ತೆ? ಅಂದ್ರೆ ಏನರ್ಥ? ಅವನಿಗಿಂತ ಮೊದಲು ಈ ತಂದೆ ಮಗ ಬರ್ಬೇಕಲ್ವ ಸೊಸೆ? ಅವರು ಬಂದ್ರೇನೆ ಎಲ್ಲ ವಿಷಯನೂ ಮಾತಾಡ್ತಾರೆ. ನಾವು ಮುಕುಂದ ಅವ್ರ ಹತ್ರ ಏನು ಮಾತಾಡ್ತೀವಿ ಹೇಳು? ಹೌದು ಅತ್ತೆ, ಅದು ನಿಜನೇ. ಎಷ್ಟಾದ್ರೂ ಗಂಡಸ್ರಲ್ವಾ, ಅವ್ರು ಮಾತಾಡೋದೇ ಬೇರೆಯಾಗಿರುತ್ತೆ. ಸೊಸೆ, ಈಗ ಈ ಕೇಕ್ ಶಾಪಲ್ಲಿ ಯಾರೂ ಇಲ್ಲ, ನಾವೇ ಇದ್ದೀವಿ. ನಿಜ ಹೇಳು ಸೊಸೆ, ಈ ಶಾಪನ್ನ ಎಷ್ಟು ಕಾಲ ಹೀಗೆ ರನ್ನಿಂಗ್ ಮಾಡ್ಬಲ್ಲವು ಹೇಳು? ಕಷ್ಟನೇ ಅತ್ತೆ, ಈಗಲೇ ನಾವು ಬೇಕಾದಷ್ಟು ನಷ್ಟ ಹೋಗಿದ್ದೀವಿ. ನಮ್ಗೆ ಹೊರಗಿನಿಂದ ಬರುವ ಆದಾಯವಿಲ್ಲ. ನೀವು, ನಾನು, ಮಾವಯ್ಯ ಅವರು ಎಲ್ರು ಈ ಶಾಪಲ್ಲಿಯೇ ಯಾವತ್ತಿನಿಂದಲೋ ಕೆಲಸ ಮಾಡ್ತಾ ಇದ್ದೀವಿ. ಈ ಕೇಕ್ ಶಾಪ್ ನಡೆದ್ರೆ ನಮ್ಮ ಬದುಕಿನ ಬಂಡಿ ನಡೆಯುತ್ತೆ, ಇಲ್ಲ ಅಂದ್ರೆ ಇಲ್ಲ, ಅಷ್ಟೇನಾ ಸೊಸೆ? ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ ಅತ್ತೆ. ನನಗೆ ತಿಳಿದ ಹಾಗೆ ಮುಕುಂದ ಅವರು ನಮ್ಗೆ ಕೊಟ್ಟ ಸಮಯ ಕೂಡ ಹತ್ರ ಬರ್ತಾ ಇದೆ ಅಲ್ವಾ? ಯಾವ ಕ್ಷಣವಾದ್ರೂ ಬರ್ಬೋದು ಅನ್ಕೋತಾ ಇದ್ದೀನಿ. ನಿನ್ನೆ ಫೋನ್ ಮಾಡಿ ಶಾಪ್ಗೆ ಬರ್ತೀನಿ ಅಂದಿದ್ರಂತೆ, ಬರ್ಲಿ ಬಿಡಿ ಅತ್ತೆ. ಇಷ್ಟರಲ್ಲಿ ಅವರು ಮಾವೇ ಕೂಡ ಬರ್ತಾರಲ್ಲ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಬೈಕ್ ಮೇಲೆ ಕೇಕ್ ಶಾಪ್ ಹತ್ರಕ್ಕೆ ರಮೇಶ್ ಪ್ರಸಾದ್ ಬರುತ್ತಾರೆ. ಬೈಕ್ ಅನ್ನು ಪಾರ್ಕಿಂಗ್ ಮಾಡಿ ಶಾಪ್ ಒಳಗೆ ಹೋಗುತ್ತಾರೆ. ಅವರಿಬ್ರು ಒಂದು ಟೇಬಲ್ ಅಲ್ಲಿ ಕೂತ್ಕೋತಾರೆ. ಶಾರದಾ ಸೊಸೆ, ಎಷ್ಟು ಪ್ರಯತ್ನ ಮಾಡಿದ್ರೂ ಯಾರು ಸಾಲ ಕೊಡ್ತಾ ಇಲ್ಲ. ನನಗೆ ತಿಳಿದ ಹಾಗೆ ಎಲ್ಲ ದಾರಿಯೂ ಮುಚ್ಚಿ ಹೋಗಿದೆ. ಮುಕುಂದ ಅವರು ಬರ್ತಲೇ ಅವರ ಶಾಪನ್ನ ಅವ್ರಿಗೆ ವಹಿಸಿಕೊಟ್ಟು ನಾವು ಮನೆಗೆ ಹೋಗೋದೆ. ನಮ್ಗಿನ್ನೂ ಟೈಮ್ ಇದೆ ಅಲ್ವಾ ಸೊಸೆ?
ಇದೆ ಅತ್ತೆ, ಆದರೆ ಮುಕುಂದ ಓನರ್ ಅವರು ಗಾಬರಿ ಆಗ್ತಾರೆ, ನಮ್ಮನ್ನು ಗಾಬರಿ ಪಡಿಸ್ತಾರೆ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಆ ಶಾಪ್ ಓನರ್ ಮುಕುಂದ ಬರುತ್ತಾನೆ. Anamika ನೋಡಿ ಜೀವವಿಲ್ಲದ ನಗೆ ನಗುತ್ತಾ, ಮುಕುಂದ ಅವರೇ ಬನ್ನಿ ಸರ್, ಕೂತ್ಕೊಳ್ಳಿ. ಅತ್ತೆ ಮಾವಯ್ಯ ಏನು ಅಂದ್ರೆ ಓನರು ಮುಕುಂದ ಅವರು ಬಂದಿದ್ದಾರೆ ಎಂದು ಎದ್ದು ನಿಂತ್ಕೋತಾಳೆ Anamika. ಶಾರದಾ ಪ್ರಸಾದ್ ಮುಕುಂದ ರಮೇಶು ಒಂದು ಟೇಬಲ್ ಅಲ್ಲಿ ಕೂತ್ಕೋತಾರೆ. ರಮೇಶು, ನಿನ್ಗೆ ಕೊಟ್ಟ ಗಡುವು ಪೂರ್ತಿ ಆಗ್ತಾ ಇದೆ, ಏನು ಆಲೋಚನೆ ಮಾಡಿದ್ರಿ? ನೀವೇ ದೊಡ್ಡ ಮನಸ್ಸು ಮಾಡ್ಕೋಬೇಕು ಮುಕುಂದ ಅವರೇ. ಒಂದು ಕಾಲದಲ್ಲಿ ನಮ್ಮ ಕೇಕ್ ಶಾಪ್ ಅಲ್ಲಿ ಎಷ್ಟು ಜನ ಇರ್ತಾ ಇದ್ರೋ ನಿಮಗೆ ಗೊತ್ತಿಲ್ಲದ್ದೇನಲ್ವಲ್ಲ. ರಮೇಶು, ನಡೆದು ಹೋಗಿದ್ದರ ಬಗ್ಗೆ ಆಲೋಚನೆ ಮಾಡೋದು, ಅದ್ರ ಬಗ್ಗೆ ಮಾತಾಡೋದು ಸಮಯ ವೃಥ ಹೊರತು ಎಂತಹ ಪ್ರಯೋಜನನೂ ಇರೋದಿಲ್ಲ. ನನ್ನ ಮಾತನ್ನು ಕೇಳಿ ಬೇಗ ಖಾಲಿ ಮಾಡಿ. ಬೇರೆಯವರು ಅವ್ರಿಗೆ ಇಷ್ಟಪಟ್ಟ ಶಾಪ್ ಇಟ್ಕೊಳ್ಳೋಕೆ ರೆಡಿಯಾಗಿದ್ದಾರೆ. ನೀವು ಯಾವಾಗ ಶಾಪ್ ಖಾಲಿ ಮಾಡಿ ಕೊಟ್ರೆ ನಾನು ಅವ್ರ ಹತ್ರ ಚೆಕ್ ತಗೋತೀನಿ. ಹಾಗೆ ಆಗ್ಲಿ ಮುಕುಂದ ಅವ್ರೆ, ನಾವು ಒಂದೆರಡು ದಿನದಲ್ಲಿ ಬಹಳ ಆಲೋಚಿಸಿಕೊಂಡು ಹೇಳ್ತೀವಿ. ಒಂದೆರಡು ದಿನವಾದರೂ ಸಮಯ ಕೊಡಿ. ಹಾಗೆ ಸ್ವಾಮಿ, ದೊಡ್ಡವರು ನೀವು ಕೇಳ್ತಾ ಇದ್ದೀರಾ, ಎರಡು ದಿನದ ಗಡುವು ಕೊಡ್ತೀನಿ, ಬಹಳ ಆಲೋಚಿಸ್ಕೊಂಡು ಹೇಳಿ ಎಂದು ಹೊರಟು ಹೋಗುತ್ತಾನೆ ಮುಕುಂದ. Anamika ಕೂತ್ಕೋತಾಳೆ. ಮಾವಯ್ಯ, ಈಗ್ಲೇ ನನ್ಗೊಂದು ಆಲೋಚನೆ ಬಂದಿದೆ. ಏನು ಹೇಳುತ್ತಾಯಿ? ನಾನು ಅತ್ತೆ ಸೇರಿ ಮಕ್ಕಳು ಓದ್ಕೋತಾ ಇರುವ ಸ್ಕೂಲ್ಗೆ ಹೋಗಿ ಅಲ್ಲಿ ಪ್ರಿನ್ಸಿಪಾಲ್ನ ನೋಡಿ ನಮಗಿರುವ ಕೇಕ್ ಶಾಪ್ ಬಗ್ಗೆ ಹೇಳ್ತೀವಿ. ಅವರ ಸ್ಕೂಲಲ್ಲಿ ನಡೆಯುವ ಬರ್ತ್ಡೇ ಫಂಕ್ಷನ್ಸ್ಗೆ ಕೇಕ್ ಅನ್ನ ಆರ್ಡರ್ಸ್ ಕೊಡಿ ಅಂತ ಕೇಳೋಣ ಎಂದು ಹೇಳುತ್ತಲೇ ಅನಾಮಿಕಳ ಆಲೋಚನೆ ಎಲ್ಲರಿಗೂ ಹಿಡಿಸುತ್ತೆ. ಎಲ್ಲರ ಮುಖದಲ್ಲೂ ಸಂತೋಷ ಕಾಣಿಸುತ್ತೆ. ಅಂದ್ರೆ ಈ ದಿನದಿಂದ ನೀನು ಅಮ್ಮ ಸ್ಕೂಲ್ಗೆ ತಿರುಗಿ, ನಾನು ಅಪ್ಪ ಕಾಲೇಜುಗಳು ಸುತ್ತ ಸುತ್ತುತ್ತೀವಿ. ತಿಂಗಳಿಗೆ ಎಷ್ಟೋ ಸ್ವಲ್ಪ ಆರ್ಡರ್ ಬಂದ್ರು ನಮ್ಮ ಕೇಕ್ ಶಾಪ್ ಅನ್ನು ನಾವು ಬದುಕಿಸಿಕೊಳ್ತೀವಿ. ಹೌದು ರೀ, ನೀವು ಹೇಳಿದ್ದಿನ್ನೂ ಚೆನ್ನಾಗಿದೆ. ನಾಳೆಯಿಂದ ನಾವು ಮಾಡಬೇಕಾದ ಕೆಲಸವಿದೆ ಎಂದು ಗಟ್ಟಿಯಾಗಿ ನಿರ್ಣಯ ತೆಗೆದುಕೊಳ್ಳುತ್ತಾರೆ. ಮಾರನೇ ದಿನ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಸೇರಿ ಹರೀಶ್ ಭವ್ಯ ಓದ್ಕೋತಾ ಇರುವ ಸ್ಕೂಲ್ ಹತ್ರಕ್ಕೆ ಬರ್ತಾರೆ. ಪ್ರಿನ್ಸಿಪಾಲ್ ಮುಂದೆ ಕೂತ್ಕೊಂಡಿರ್ತಾರೆ. ಹೇಳಿ ಮೇಡಮ್, ನಮ್ಮ ಮಕ್ಕಳು ನಿಮ್ಮ ಸ್ಕೂಲಲ್ಲಿ ಓದ್ತಾ ಇದ್ದಾರೆ ಅಂತ ಗೊತ್ತಲ್ವಾ? ಹಾ ಗೊತ್ತು. ಅವರ ಹೆಸರು ಹರೀಶ್ ಭವ್ಯ ಅಲ್ವಾ? ಟೈಮ್ ವೇಸ್ಟ್ ಮಾಡದೆ ವಿಷಯಕ್ಕೆ ಬನ್ನಿ Anamika ಅವರೇ. ನಾನು ಈ ದಿನ ಬಹಳ ಜನ ಪೇರೆಂಟ್ಸ್ ಜೊತೆ ಮಾತಾಡ್ಬೇಕು. ಅದೇ ಮೇಡಮ್, ಸಿಟಿ ಸೆಂಟರ್ ಅಲ್ಲಿ ನಮ್ಗೆ ಕೇಕ್ ಶಾಪ್ ಇದೆ. ನಮ್ಮ ಸ್ಕೂಲಲ್ಲಿ ಓದ್ಕೊಳ್ತಾ ಇರುವ ಮಕ್ಕಳಿಗೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾ ಇರ್ತೀರಲ್ಲ, ಆ ಕೇಕ್ ಆರ್ಡರ್ನ ನಮಗ್ ಕೊಡ್ಬೋದಲ್ಲ ಮೇಡಮ್? ಓ, ಆ ವಿಷಯದ ಬಗ್ಗೆ ಮಾತಾಡೋದಕ್ಕೆ ಬಂದ್ರಾ? ಹೌದು ಮೇಡಮ್, ಹೊರಗಿಗಿಂತ ಟೇಸ್ಟಿಯಾಗಿ ಬಹಳ ಕಡಿಮೆ ರೇಟಿಗೆ ಮಾಡಿಕೊಡ್ತೀವಿ ಮೇಡಮ್. ಸ್ಯಾಂಪಲ್ಸ್ ತಗೊಂಬನ್ನಿ ಅಂದ್ರೆ ಸ್ಯಾಂಪಲ್ಸ್ ಕೂಡ ಕಳಿಸ್ತೀವಿ ಮೇಡಮ್.
ನೀವು ಒಂದು ಕೆಲಸ ಮಾಡಿ Anamika ಅವರೇ, ಮೊದಲು ಒಂದು ಸ್ಯಾಂಪಲ್ಸ್ ಮಾಡಿ ತಗೊಂಬನ್ನಿ, ನಾವು ತಿಂತೀವಿ, ಮಕ್ಕಳಿಗೆ ಹೇಳ್ತೀವಿ ಎಂದು ಪ್ರಿನ್ಸಿಪಾಲ್ ಹೇಳುತ್ತಲೇ ಅತ್ತೆ ಸೊಸೆಯರು ಸಂತೋಷ ಪಡುತ್ತಾರೆ. ಕೃತಜ್ಞತೆಯಿಂದ ಕೈ ಮುಗಿದು ಅಲ್ಲಿಂದ ಹೊರಟು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಸೊಸೆ, ಈಗ ಎಲ್ಲಿಗೆ? ಅತ್ತೆ, ಇಲ್ಲಿಗೆ ಹತ್ತಿರದಲ್ಲಿ ಮತ್ತೊಂದು ಸ್ಕೂಲ್ ಇದೆ ಅಲ್ವಾ, ಹೋಗಿ ಭೇಟಿಯಾಗೋಣ, ನಮ್ಮ ಕೇಕ್ ಶಾಪ್ ಬಗ್ಗೆ ಹೇಳೋಣ. ಸರಿ ಕಣೆ ಸೊಸೆ, ಬಾ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಪ್ರಸಾದ್ ರಮೇಶ್ ಇಬ್ಬರು ಸೇರಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮುಂದೆ ನಿಂತಿರ್ತಾರೆ. ಸ್ವಲ್ಪ ದುಃಖದಿಂದ, ಅದೇ ಮಗನೇ, ಇದ್ದಕ್ಕಿದ್ದ ಹಾಗೆ ಸಾರ್ ಅಂತ ಮಾತಂದ್ರು. ಅದು ನಿಜವೇ ಅಲ್ವಾ ಅಪ್ಪ? ಸಿಟಿಯಲ್ಲಿ ಎಷ್ಟೋ ಕೇಕ್ ಶಾಪ್ಗಳಿವೆ. ಒಂದೊಂದು ಕೇಕ್ ಶಾಪ್ ಅವರು ಒಂದೊಂದು ದಿನ ಒಂದೊಂದು ಆಫರ್ ಕೊಡ್ತಾ ಇರ್ತಾರೆ, ಜನನ ಆಕರ್ಷಿಸ್ತಾ ಇರ್ತಾರೆ. ಅದೆಲ್ಲ ಬೇಡ ಅಂತ ನಮ್ಮ ಕೇಕ್ ಶಾಪ್ ಹತ್ರ ಯಾಕೆ ಬರ್ತಾರೆ ಅಪ್ಪ? ಅಂದ್ರೆ ಆ ಸಾರು ಹೇಳಿದಾಗೆ ನಾವು ಏನಾದ್ರೂ ಹೊಸದಾಗಿ ಏನಾದ್ರೂ ಮಾಡ್ಬೇಕು ಮಗನೇ, ಆಗ್ಲೇ ನಮ್ಮ ಹತ್ರಕ್ಕೆ ಬರ್ತಾರೆ. ನಮ್ಮ ಕೇಕಿನ ವ್ಯಾಪಾರ ಕೂಡ ಯಾವತ್ತಿನ ಹಾಗೆ ಕಳಕಳೆಯಾಗಿರುತ್ತೆ ಅಷ್ಟೇನ ಮಗನೇ? ಹೌದು ಅಪ್ಪ, ಈ ವಿಷಯನ ಅನಾಮಿಕಳಿಗೆ ಹೇಳೋಣ, ಏನಾದ್ರೂ ಹೊಸದಾಗಿ ಆಲೋಚನೆ ಮಾಡ್ತಾಳೋ ಏನೋ ನೋಡೋಣ. ಈಗ ಮಾತ್ರ ನಾವು ಮತ್ತೊಂದು ಕಾಲೇಜ್ ಹತ್ರ ಹೋಗೋಣ, ಅಲ್ಲಿ ಕೂಡ ನಾವು ಕಲಿಯೋದೇನಾದ್ರೂ ಇದೆಯಂತ ತಿಳ್ಕೊಂಡ್ ಬರೋಣ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಆ ದಿನ ರಾತ್ರಿ ಮಕ್ಕಳ ಜೊತೆ ಸೇರಿ ಮಾತನಾಡಿಕೊಳ್ತಾ ಊಟ ಮಾಡ್ತಾರೆ. ಆಗ ಏನಾದ್ರೂ ಹೊಸತನವಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನುವ ಮಾತು ಅನಾಮಿಕಳ ಕಿವಿ ಮೇಲೆ ಬೀಳುತ್ತೆ. ತಿನ್ನೋದನ್ನ ನಿಲ್ಸಿ ಹೀಗಂತಾಳೆ, ಹೌದು, ಏನಾದ್ರೂ ಹೊಸದಾಗಿ ಆಕರ್ಷಿಸುವ ಹಾಗೆ ಇದ್ರೇನೆ ಜನ ಆ ಕಡೆಗೆ ನೋಡ್ತಾರೆ, ಆ ಕಡೆಗೆ ಬರ್ತಾರೆ. ಅದು ಯಾವ ವ್ಯಾಪಾರವಾದ್ರೂ ಸಕ್ಸಸ್ ಆಗುತ್ತೆ. ಈಗ ನಮಗಿರುವ ಈ ಕೇಕ್ ಶಾಪ್ ನ ಕೂಡ ಹೊಸದಾಗಿ ಬದಲಾಯಿಸಬೇಕು. ಆಗ ಖಚಿತವಾಗಿ ಜನ ನಮ್ಮ ಕೇಕ್ ಶಾಪ್ ಹತ್ರಕ್ಕೆ ಬರ್ತಾರೆ. ನೀನ್ ಹೇಳೋದು ನಿಜನೇ ಸೊಸೆ, ಕೇಕ್ ಅಲ್ಲಿ ಹೊಸತನವನ್ನ ಎಲ್ಲಿಂದ ತಗೊಂಡ್ಬರ್ತೀಯಾ? ಹಾಗೆ ಅನ್ಬೇಡ ಶಾರದಾ, ಆಲೋಚನೆ ಮಾಡ್ಬೇಕು. ಆಗ್ಲೇ ಅಲ್ವಾ ಏನಾದ್ರೂ ಹೊಸ ಐಡಿಯಾ ಬರುತ್ತೆ. ಅದು ನಮ್ಮ ಕೇಕ್ ಶಾಪನ್ನ ಬದುಕಿಸುತ್ತೆ, ನಮಗೆ ಅನ್ನ ಕೊಡುತ್ತೆ ಎಂದು ಹೇಳುತ್ತಾ ಇರುವಾಗ, ಮಮ್ಮಿ ಆ ಚಿಕನ್ ಪಚ್ಚಡಿ ಹಾಕ್ತೀಯಾ ಎಂದು ಹರೀಶ್ ಕೇಳುತ್ತಲೇ Anamika ಚಿಕನ್ ಪಚ್ಚಡಿ ತರ್ತಾಳೆ. ಹರೀಶ್ ಅದನ್ನ ಹಾಕೊಂಡು ತಿಂತಾ ಇರ್ತಾನೆ. ಐಡಿಯಾಕ್ಕಾಗಿ ಆಲೋಚನೆ ಮಾಡ್ತಾ ಇರುವ ಅನಾಮಿಕಳಿಗೆ ಚಿಕನ್ ಪಚ್ಚಡಿ ಜೊತೆ ಒಂದು ಐಡಿಯಾ ಬರುತ್ತೆ. ಸಂತೋಷದಿಂದ, ಏನು ಅಂದ್ರೆ ನನ್ಗೊಂದು ಐಡಿಯಾ ಬಂದಿದೆ ರೀ. ಏನು ಹೇಳು Anamika ಎಂದು ರಮೇಶ್ ಶಾರದಾ ಪ್ರಸಾದರು ಆಸಕ್ತಿಯಿಂದ ನೋಡ್ತಾ ಇರ್ತಾರೆ. ಕೇಕ್ ಅನ್ನೋದು ಇದುವರೆಗೂ ಎಷ್ಟು ವಿಧದಿಂದ ತಯಾರು ಮಾಡಿ ಸೇಲ್ ಮಾಡಿದೀವಿ ನಾವು, ಆದ್ರೆ ಚಿಕನ್ ಕೇಕ್ ಅನ್ನ ತಯಾರು ಮಾಡಿಲ್ವಲ್ಲ. ಚಿಕನ್ ಕೇಕಾ? ನೀನ್ ನಮ್ಮನ್ ಹೊಟ್ಟೆ ಹೊಡಿಯ, ಚಿಕನ್ ಇಂದ ಕೇಕ್ ನ ಯಾರಾದ್ರೂ ತಯಾರು ಮಾಡಿ ಮಾರ್ತಾರ? ಅಯ್ಯೋ ಅತ್ತೆ, ನನ್ನ ಉದ್ದೇಶವೇನು ಅಂತಂದ್ರೆ ನಿನಗ್ ಬಂದ ಐಡಿಯಾದಿಂದ ಉದ್ಧರಿಸಿದ್ದು ಸಾಕು ಸೊಸೆ. ಶಾರದಾ, ಮೊದಲು ಸೊಸೆ ಹೇಳೋದನ್ನ ಕೇಳೋಣ, ಆವೇಶ ಪಡಬೇಡ. ನೀನ್ ಹೇಳು ತಾಯಿ, ಈ ಚಿಕನ್ ಕೇಕ್ ಏನು? ನಾವು ಕೇಕನ್ನ ಚಿಕನ್ ಇಂದ ತಯಾರು ಮಾಡ್ತೀವಾ? ಮಾವಯ್ಯ, ಚಿಕನ್ ಕೇಕ್ ಅಂದ್ರೆ ಚಿಕನ್ ಇಂದ ತಯಾರು ಮಾಡೋದಲ್ಲ, ಚಿಕನ್ ಅಂದ್ರೆ ಕೋಳಿ ರೂಪದಲ್ಲಿರುವ ಚಿಕನ್ ತಯಾರು ಮಾಡೋದು ಅನ್ನೋದು. ಅಂದ್ರೆ ಸೊಸೆ, ಕೋಳಿ ಆಕಾರದಲ್ಲಿ ಕೇಕು ತಯಾರು ಮಾಡಿ ಮಾರೋಣ ಅಂತ ನೀನು ಆಲೋಚನೆ ಮಾಡಿದೆ ಅಷ್ಟೇನಾ? ಹೌದು ಅತ್ತೆ, ಹಾಗೆ ಮಾಡಿದ್ರೆ ಹೊಸದಾಗಿ ಇರುತ್ತೆ, ಕೊಂಡ್ಕೊಳ್ಳೋದಕ್ಕೆ ಬಹಳ ಜನ ಕಡೆ ಬರ್ತಾರಲ್ಲ.
ಇದು ತುಂಬಾ ಚೆನ್ನಾಗಿದೆ Anamika. ನಮ್ಮ ಶಾಪಿನ ಹೆಸರು ಚಿಕನ್ ಕೇಕ್ಸ್ ಅಂತ ಬದಲಾಯಿಸೋಣ, ಆಗ ಎಲ್ಲರನ್ನೂ ಆಕರ್ಷಿಸಬಹುದು. ಚಿಕನ್ ಕೇಕ್ಸ್ ಏನು ಅಂತ ನಮ್ ಶಾಪ್ ಹತ್ರಕ್ಕೆ ಬಹಳ ಜನ ಬರ್ತಾರೆ, ತಿಂತಾರೆ, ಹಾಗೆ ಪಾರ್ಸಲ್ನ ಕೂಡ ತಗೊಂಡು ಹೋಗ್ತಾರೆ. ಅಂದ್ರೆ ನಾವು ಚಿಕನ್ ಕೇಕ್ ತಯಾರು ಮಾಡೋದು ನಾಳೆಯಿಂದ ಶುರು ಮಾಡೋಣ. ಶಾಪ್ ಅನ್ನ ಹೊಸದಾಗಿ ತಯಾರು ಮಾಡೋಣ, ಒಂದು ತರದಿಂದ ಹೊಸ ಶಾಪ್ ಓಪನ್ ಮಾಡಿದ ಹಾಗೆ ಮಾಡೋಣ ಎಂದು Anamika ಹೇಳಿದ್ದಕ್ಕೆ ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಮಾರನೇ ದಿನ Anamika ಹಳೆ ಕೇಕ್ ಶಾಪ್ ಅನ್ನು ಹೊಸದಾಗಿ ಬದಲಾಯಿಸುತ್ತಾಳೆ. ಮುಕುಂದಂ ಶಾಕ್ ಆಗುತ್ತಾನೆ. ಚಿಕನ್ ಕೇಕ್ ಏನು ಅಂತ ಆಸಕ್ತಿಯಿಂದ ನೋಡ್ತಾನೆ. ನಮ್ಮ ಚಿಕನ್ ಕೇಕ್ ಶಾಪ್ಗೆ ಓಪನ್ಗೆ ಬಂದ ಪ್ರತಿಯೊಬ್ಬರಿಗೂ ಬಹಳ ಬಹಳ thanks. Chicken cakes ಅಂದ್ರೆ ಚಿಕನ್ ನಿಂದ ತಯಾರು ಮಾಡಿದ್ದಲ್ಲ ರೀ, ಕೋಳಿಯ ರೂಪದಲ್ಲಿ ತಯಾರು ಮಾಡಿದ ಕೇಕ್ ಅನ್ನುವ ಮಾತು. ಓಪನಿಂಗಿಗೆ ಬಂದ ಪ್ರತಿಯೊಬ್ಬರಿಗೂ ಒಂದು ಆಫರ್ ಕೊಡ್ತಾ ಇದ್ದೀವಿ. ಈಗ ನಮ್ಮ ಅತ್ತೆ ಶಾಪ್ ಅನ್ನ ಓಪನ್ ಮಾಡ್ತಾರೆ ಎಂದು ಹೇಳುತ್ತಲೇ ಶಾರದಾ ರಿಬ್ಬನ್ ಕಟ್ ಮಾಡ್ತಾಳೆ. ಎಲ್ಲರೂ ಚಪ್ಪಾಳೆ ಹೊಡೆಯುತ್ತಾರೆ. ಓಪನಿಂಗ್ಗೆ ಬಂದವರೆಲ್ಲ ಚಿಕನ್ ಕೇಕ್ ಶಾಪ್ಗೆ ಹೋಗಿ ಚಿಕನ್ ಆಕಾರದಲ್ಲಿರುವ ಕೇಕ್ ಅನ್ನು ನೋಡುತ್ತಾ ಸಂತೋಷ ಪಡ್ತಾ ಇರ್ತಾರೆ. ಹಿಡಿಸಿದವರು ದುಡ್ಡು ಕೊಟ್ಟು ಬೇಕಾದಷ್ಟು ಚಿಕನ್ ಕೇಕ್ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಆ ದಿನದಿಂದ ಶುರುವಾದ ಸೊಸೆಯ ಚಿಕನ್ ಕೇಕ್ ಸಂಪಾದನೆ ದಿನ ಕಳೆಯುತ್ತಿದ್ದ ಹಾಗೆ ದೊಡ್ಡದಾಗಿ ಬರುತ್ತೆ. ಮುಕುಂದನ ಜೊತೆ ಮಾತನಾಡಿಕೊಂಡು ದುಡ್ಡು ಕೊಡುತ್ತಾರೆ. ಇನ್ನು ಆ ಕುಟುಂಬ ಆ ವ್ಯಾಪಾರವನ್ನು ಮಾಡುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.